ಎಲ್ಲರಿಗೂ ನಮಸ್ತೆ. ನಮ್ಮ ಹೆಸರು ಶ್ರೀಕಾಂತ್ ಅಂತ, ಚನ್ನಪಟ್ಟಣ ತಾಲೂಕು ಆಮ್ ಆದ್ಮಿ ಪಾರ್ಟಿಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ಏನು ವಿಚಾರ ಏನಪ್ಪ ಅಂತಂದರೆ, ನಮ್ಮ ಚನ್ನಪಟ್ಟಣ ನಗರಸಭೆಯ ದುರಾಡಳಿತ ಆಗಿರುವಂಥದ್ದು. ನಮ್ಮ ಚನ್ನಪಟ್ಟಣದಲ್ಲಿ ಮೂವತ್ತೊಂದು ವಾರ್ಡ್ಗಳಲ್ಲಿ ಇರುವಂಥ ಮೋರಿಗಳು ಕ್ಲೀನಿಂಗ್ ಇಲ್ಲ. ನಮ್ಮ ಚನ್ನಪಟ್ಟಣ ಮೂವತ್ತೊಂದು ವಾರ್ಡಲ್ಲಿ ಇರುವಂಥ ಕನ್ಸೂರೆನ್ಸ್ ಮೋರಿಗಳು ಕ್ಲೀನಿಂಗ್ ಇಲ್ಲ. ಈಗಿನ ಸಂದರ್ಭದಲ್ಲಿ ಮಳೆಗಾಲ ಇರೋದ್ರಿಂದ ಡೆಂಗ್ಯೂ ಜ್ವರ ಮುಂತಾದ ಕಾಯಿಲೆಗಳು ಬ ಬರ್ತಕ್ಕಂಥದ್ದು. ಬ ಇದರಿಂದ ನಾವು ನಗರಸಭೆಗೆ, ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಎಷ್ಟೇ ಸರಿ ಎಷ್ಟೇ ಬಾರಿ ಕಂಪ್ಲೇಂಟ್ ರೈಸ್ ಮಾಡಿದ್ರು ಅವರು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಪೌರಾಯುಕ್ತರ ಗಮನಕ್ಕೂ ತಂದಿದ್ದೀವಿ. ನಮ್ಮ ಚನ್ನಪಟ್ಟಣ ನಗರಸಭೆಯ ಮಹೇಂದ್ರ ಮಹೇಂದ್ರ ಅನ್ನೋರು ಪೌರಾಯುಕ್ತ ಇದ್ದಾರೆ, ಅವ್ರ ಗಮನಕ್ಕೂ ತಂದಿದ್ದೇವೆ. ಹೆಲ್ತ್ ಡಿಪಾರ್ಟ್ಮೆಂಟ್, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅವ್ರಿಗೂ ತಂದಿದ್ದೇವೆ. ಬಟ್ ಯಾರು ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ನಮ್ಮ ಪಾರ್ಟಿಯಿಂದನೇ ಕಂಪ್ಲೇಂಟ್ ರೈಸ್ ಮಾಡಿದ್ರು ಗಮನ ಹರಿಸ್ತಾ ಇಲ್ಲ. ಇದ್ರ ಬಗ್ಗೆ ಗಮನ ಹರಿಸ್ತೇ ಹೋದ್ರೆ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಹೋರಾಟ ಮಾಡಬೇಕೆಂದು ನಗರಸಭೆಯವರ ಅಧಿಕಾರಿಗಳಿಗೆ ಎಚ್ಚರ ಎಚ್ಚರ ಕರೆಯನ್ನು ಕೊಡ್ತಾ ಇದ್ದೇವೆ. ಈ ದಿನಗಳಲ್ಲಿ ಕೆಲವೊಂದು ತುಂಬಾ ವಾರ್ಡ್ಗಳಲ್ಲೂ ಮೋರಿಗಳು, ಪ್ರತಿಯೊಂದು ಮೋರಿಗಳನ್ನು ಕ್ಲೀನಿಂಗ್ ಇಲ್ಲ. ಮನೆ ಮುಂದೆ ನೀರು ಬಂದು ನಿಲ್ತಾ ಇರೋದು, ಮನೆ ಒಳಗೆ ನೀರು ನುಗ್ತಾ ಇರುವಂಥದ್ದು ಈ ಸಂದರ್ಭ ತುಂಬಾ ಆಗ್ತಾ ಇದೆ. ಚನ್ನಪಟ್ಟಣ ತಾಲೂಕಲ್ಲಿ ಮೂವತ್ತೊಂದು ವಾರ್ಡ್ಗಳು ಆಗ್ತಾ ಇದೆ. ಅನುದಾನ, ಸರ್ಕಾರದಿಂದ ಅನುದಾನ ಬರ್ತಾ ಇರುವಂಥದ್ದು ನಮ್ಮ ಚನ್ನಪಟ್ಟಣ ನಗರಸಭೆಯವರು ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಸರ್ಕಾರದಿಂದ ಎಷ್ಟು ಅನುದಾನ ಬಂದೆ, ತುಂಬಾ ಬರ್ತಾ ಇದೆ ಅನುದಾನಗಳು, ಏನ್ ಮಾಡ್ತಾ ಇದ್ದಾರೆ? ಸರ್ಕಾರದಿಂದ ಅನುದಾನಗಳು ಬಂದ್ರೂ ಇವರ ಅಧಿಕಾರಿಗಳು ಇದ್ರ ಬಗ್ಗೆ ಕೆಲಸಗಳನ್ನು ಮಾಡ್ತಾ ಇಲ್ಲ ಅಂತಂದ್ರೆ ಯಾರ ಮೇಲೆ ನಾವು ದೂರನ್ನ ಕೊಡಬೇಕಾಗುತ್ತೆ? ಮುಂದಿನ ದಿನಗಳಲ್ಲಿ ಇದು ಏನಾರ ಸರಿಯಾಗಿ ಕ್ರಮ ಕೈಗೊಳ್ಳದೇ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಇದರ ಬಗ್ಗೆ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೇವೆ ಅಂತ ಹೇಳಿ ನಾವು ಸ- ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ನಗರಸಭೆ ಅಧಿಕಾರಿಗಳಿಗೆ. ನನ್ನ ಈ ಒಂದೆರಡು ಮಾತನ್ನು ಹೇಳಿ ಒಂದು ಮಾತನ್ನು ಮುಗಿಸ್ತಾ ಇದ್ದೇನೆ.